ವೀಕ್ಷಕರೇ, ಈ ವಿಡಿಯೋವನ್ನ ನೋಡಿ ಸುಮ್ಮನಾಗಬೇಡಿ. kalajeevi ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಪ್ರೋತ್ಸಾಹಿಸಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಎಲ್ಲ ಖುಷಿ ಕೊಟ್ಟವೆ. ಯಾಕಂದರೆ ಪಾತ್ರಗಳು ಸಾಮಾನ್ಯ. ಹಾಂ, ನಾನು Heranjal ಗೋಪಾಲ ಗಾಣಿಗರು ನಾವೆಲ್ಲ ಒಟ್ಟಿಗೆ ಇರುವಾಗ ಹೆಚ್ಚಿನ ಎಲ್ಲ ಪಾತ್ರಗಳು ಖುಷಿ ಕೊಟ್ಟಿದ್ದಾವೆ ನಮಗೆ. ಆವಾಗ ಪುರುಷವೇಷಧಾರಿ ಸುಬ್ರಹ್ಮಣ್ಯ ಚಿಟ್ಟಾಣಿ, ಹಾಗೆ ಶಂಕರ ಹೆಗಡೆ ನಿಲ್ಕೋಡು, ನಮ್ಮದೊಂದು ಮೂರನೇ ಮೇಳ ಸಟ್ಟೆ ಇತ್ತು ಅವಾಗ. ಅವಾಗ ಪ್ರತಿ ದಿವಸವೂ ಖುಷಿ ಕೊಡ್ತಿತ್ತು. ಉದಾಹರಣೆಗೆ ರಾವಣ ವಧೆ, ರಾವಣ, ಭೀಷ್ಮ, ಕರ್ಣ, ಇದೇ ಕೃಷ್ಣಾರ್ಜುನ, ಈ ಸುಬ್ರಹ್ಮಣ್ಯ ಚಿಟ್ಟಾಣಿ ನಮ್ಮ ಸುಧನ್ವಾರ್ಜುನ, ಹೀಗೆಲ್ಲ ತುಂಬ ಆಗ್ತಿತ್ತು. ಈಗ ಅಂಥ ಪ್ರಸಂಗಗಳು ಬರುವುದಿಲ್ಲ. ಅತಿ ಖುಷಿ ಕೊಟ್ಟದ್ದು ಅಂತ ಹೇಳಿ ನೆನಪು ಮಾಡ್ಕೊಳ್ಳೋದಿದ್ರೆ, ಈ ವ್ರತದ ರುಕ್ಮಾಂಗದ ಉಂಟಲ್ಲ, ಅದನ್ನು ಮಾಡುವುದಕ್ಕೆ ನಾನು ಹೆದರ್ತಿದ್ದೆ. ಯಾಕಂದರೆ ಅದಕ್ಕೆ ಬ್ರಾಹ್ಮಣ್ಯ ಬೇಕು ಅನ್ನೋದು ನನ್ನ ಲೆಕ್ಕ. ನಾನು ನೋಡಿದ ರೀತಿಯಲ್ಲಿ ರಾಮದಾಸ್ ಸ್ವಾಮಿಗಳದ್ದು ಕೊಳಗಿ ಅನಂತ ಹೆಗಡೆ ಇವರದ್ದೆಲ್ಲ ನೋಡಿದ್ದೆ ನಾನು. ಆ ಪಾತ್ರ ಆವಾಗ ವಿಷ್ಣು, ನಾರದ ಇಂಥದ್ದೆಲ್ಲ ಸೈಡ್ ಪಾತ್ರ ಮಾಡ್ತಿದ್ದೆ ಅಮೃತೇಶ್ವರಿ ಮೇಳದಲ್ಲಿ. ಅದು ಆಕಸ್ಮಿಕವಾಗಿ ಇಲ್ಲಿ ಹತ್ತಿರದಲ್ಲಿ ಅಂಪಾರ್ ಹತ್ರ ಒಂದು ಬಂತು ಆ ಪ್ರಸಂಗ. ಗೋಪಾಲಗಾಣಿಗರು ಧೈರ್ಯದಲ್ಲಿ ಮಾಡಿ ನೀವು ಅಂತ ಹೇಳಿದರು. ಮಾಡ್ಕೊಂಡು ಹೋದೆ. ಮಾಡಿಕೊಂಡು ಹೋದ ಮೇಲೆ ಆ ಭಾಗವತರ ಒಂದು ಪದ್ಯದ ಒಂದು ಭಾವನಾತ್ಮಕವಾದ ಪದ್ಯದ ಓಘದಲ್ಲಿ ನಾನು ಯಾವ ರೀತಿ ಆ ಪಾತ್ರ ನಿರ್ವಹಣೆ ಮಾಡಿದ್ದೇನೋ ಗೊತ್ತಿಲ್ಲ ನನಗೆ. ಅದು ಅತ್ಯುತ್ತಮ ರುಕ್ಮಾಂಗದ ಅಂತ ಆಯಿತು.
ನೆನಪಿನಲ್ಲಿ ಉಳಿಯುವಂಥ.
ನೆನಪಿನಲ್ಲಿ ಇವಾಗಲೂ ನೆನಪಿನಲ್ಲಿ. ಯಾಕಂದರೆ ನಾನು ಮಾಡುವುದಕ್ಕೆ ಒಪ್ಪದ ಪಾತ್ರ ಟೋಟಲಿ. ಅದರ ಫಲಿತಾಂಶಗಳೇನಿದ್ರು ನನ್ನ ಲೆಕ್ಕದಲ್ಲಿ ಭಾಗವತರಿಗೆ ಸಲ್ಲುವಂಥದ್ದು.
ಭಾಗವತರು ಯಾರಾಗಿದ್ರು?
Heranjal ಗೋಪಾಲ ಅವರೊಬ್ಬರಲ್ಲದೆ ಬೇರೆ ಯಾರಾಗಿದ್ದರೂ ಕಷ್ಟ ಇತ್ತು.
ಗೋಪಾಲ್ ಗಾಣಿಗ.
ಆವಾಗ ಅವರು ಅಷ್ಟು ಒಂದು ಉತ್ತೇಜನ ಕೊಡ್ತಿದ್ರು ಎಲ್ಲ ಕಲಾವಿದರಿಗೂ. ಅವ್ರ ಧೈರ್ಯದ ಮೇಲೆ ನಾವು ಪಾತ್ರ ನಿರ್ವಹಣೆ ಮಾಡ್ತಿದ್ವಿ. ನಿಜವಾಗಿಯೂ ಅಂತ ಗೊತ್ತಿರಲ್ಲ ನನಗೆ. ನೋಡಿದ್ದುಂಟು, ಕೇಳಿದ್ದುಂಟು. ಮೊದಲು ಬೇರೆ ರಾಮದಾಸ್ ಸ್ವಾಮಿಯವ್ರದ್ದು, ಅನಂತ ಹೆಗಡೆ ಇವ್ರದ್ದೆಲ್ಲ ನೋಡಿದ್ದೆ ನಾನು.